ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ kiccha sudeep ಅವರು ನಿರೂಪಣೆ ಮಾಡ್ತಾರೆ ಅನ್ನುವಂಥ ಬಹುಶಃ ನಿಮ್ಗೆಲ್ರಿಗೂ ಕೂಡ ಆ ವಿಚಾರ ಗೊತ್ತಿರ್ಬೋದು. ಆದರೆ kiccha sudeep ಅವರು ಇನ್ನು ಮುಂದೆ ಎಷ್ಟು ಸೀಸನ್ಗಳಿಗೆ ನಿರೂಪಣೆ ಮಾಡ್ತಾರೆ ಅಥವಾ ಮಾಡಲ್ವಾ, ಸೊ ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಜೊತೆಗೆ ಸೀಸನ್ ಹನ್ನೊಂದರಲ್ಲಿ kiccha sudeep ಅವರು ನಾನು ಬಿಗ್ ಬಾಸ್ ಬಿಗ್ ಬಾಸ್ಗೆ ನಿರೂಪಣೆ ಇನ್ನು ಮುಂದೆ ಮಾಡಲ್ಲ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ನಿಜವಾದ ಅಸಲಿ ಕಾರಣ ಕೂಡ ಇದೆ. ಸೊ kiccha sudeep ಅವರು ಸು ಪತ್ರಿಕಾಗೋಷ್ಠಿಯಲ್ಲಿ ಬೇರೆದೇ ವಿಚಾರವನ್ನು ಹೇಳ್ತಾರೆ ಯಾತಕ್ಕಾಗಿ ಅನ್ನೋದ್ರ ಬಗ್ಗೆ, ಬಟ್ ಅದರ ಹೊರತಾಗಿ ಬೇರೆದೇ ವಿಷಯ ಇದೆ. ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, biggboss kannada ಶೋ ಮತ್ತೆ ಶುರುವಾಗುತ್ತೆ. ಮುಂಬರುವ ಸೀಸನ್ ಹನ್ನೆರಡು ಸದ್ಯದಲ್ಲೇ ಶುರುವಾಗುವಂಥದ್ದು. ಈ ಬಗ್ಗೆ ಮಾಹಿತಿ ನೀಡೋದಕ್ಕೆ colors kannada ಪತ್ರಿಕಾಗೋಷ್ಠಿಯನ್ನ ಕರೆದಿತ್ತು, ಪ್ರೆಸ್ ಮೀಟನ್ನು ಕರೆದಿತ್ತು. ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳು ತೂರಿ ಬಂದಿತ್ತು ಸ್ನೇಹಿತರೆ. ಮುಖ್ಯವಾಗಿ ನಟ ಸುದೀಪ್ ಅವರು ಮತ್ತೆ Bigg Boss Kannada season host ಮಾಡೋದಕ್ಕೆ ಒಪ್ಪಿದ್ದೇಕೆ ಅನ್ನುವಂಥದ್ದು ಮೇಜರ್ ಆಗಿ ಕ್ವಶನ್ ಇತ್ತು. ಅದಕ್ಕೆ ಉತ್ತರ ಕೊಟ್ಟಿರುವಂಥ ನಟ ಸುದೀಪ್ ಅವರು ಇದೊಂದೇ ಸೀಸನ್ ಅಲ್ಲ, ಮುಂದಿನ ನಾಲ್ಕು ಸೀಸನ್ ಕೂಡ ನಾನೇ ನಡೆಸ್ಕೊಡ್ಲಿದ್ದೀನಿ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಅಂದರೆ ಮುಂದಿನ ನಾಲ್ಕು ಸೀಸನ್ಗೂ ಕೂಡ ಅಗ್ರಿಮೆಂಟ್ ಆಗಿದೆ ಅನ್ನುವಂಥ ವಿಚಾರ ಇಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಮಾಡಲ್ಲ ಅಂದಿದ್ರು ಕೂಡ ಮತ್ತೆ kiccha sudeep ಅವರು Bigg Boss Kannada season ಹನ್ನೆರಡು ಹೋಸ್ಟ್ ಮಾಡೋದಕ್ಕೆ ಒಪ್ಪಿದ್ದೇಕೆ? ಈ ಸಂಗತಿ ಕಳೆದ ಸೀಸನ್ ಮುಗಿದ ಸಮಯದಿಂದಲೂ ಚರ್ಚೆ ಆಗ್ತಾನೆ ಇತ್ತು. ಕಳೆದ biggboss kannada ಸೀಸನ್ ಹನ್ನೊಂದನ್ನ ಹೋಸ್ಟ್ ಮಾಡ್ತಿದ್ದಂತೆ ನಟ ಸುದೀಪ್ ಅವರು ತಾವಿನ್ನೂ ಮುಂದೆ ಬಿಗ್ ಬಾಸ್ ಹೋಸ್ಟ್ ಮಾಡಲ್ಲ ಅಂತ ಅಧಿಕೃತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ ಅಕೌಂಟಲ್ಲಿ ಘೋಷಣೆ ಮಾಡ್ತಾರೆ. ಆದರೆ ಇದೀಗ ಮತ್ತೆ kiccha sudeep ಅವರು ಮುಂಬರುವ ಹನ್ನೆರಡು ಸೀಸನ್ ಹೋಸ್ಟ್ ಮಾಡೋದಕ್ಕೆ ಒಪ್ಪಿದ್ದಾರೆ. ಇದೀಗ ಈ ಪ್ರೆಸ್ ಮೀಟ್ ಅಲ್ಲಿ ಕೂಡ ಕ್ವಶನ್ ಕೇಳಿರುವಂಥದ್ದು ಸ್ನೇಹಿತರೆ. ಸೊ ಇದಕ್ಕೆ kiccha sudeep ಅವರು ಹೇಳಿರುವಂಥದ್ದು, ಮುಂದಿನ ಸೀಸನ್ ಮಾಡಲ್ಲ ಅಂದಿದ್ದೆ ಸುದೀಪ್ ಅವರು ಮತ್ತೆ ಒಪ್ಪಿದ್ದೇಕೆ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಅದಕ್ಕೆ ಉತ್ತರವನ್ನ ಇದೀಗ ಸುದೀಪ್ ಅವರು ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಬಹುದು ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದ್ರೆ ಇಲ್ಲಿ ಅವ್ರು ಕೊಟ್ಟಿರುವಂಥ ರೀಸನ್ ಏನಪ್ಪಾ ಅಂತಂದ್ರೆ, ಹೌದು, ನಾನು ಲಾಸ್ಟ್ ಸೀಸನ್ನಲ್ಲಿ ಎಕ್ಸ್ ಅಕೌಂಟಲ್ಲಿ ನಾನೊಂದು ಮೆಸೇಜನ್ನು ಹಾಕ್ತೀನಿ, ಅದೇನಪ್ಪ ಅಂತಂದರೆ ಮುಂದಿನ ಸೀಸನಿಂದ ನಾನು ಬರಲ್ಲ ಇರಲ್ಲ ಅನ್ನುವಂಥ ವಿಚಾರ. ಅದು ಯಾವುದೇ ಪಾರ್ಟಿ ಮೋಡಲ್ಲಿ ಇರಬೇಕಾದ್ರೆ ಹೇಳಿದ್ದಲ್ಲ. ಆದರೆ ನೆಕ್ಸ್ಟ್ ಕನ್ನಡ ಟೀಮ್ ಅಂದರೆ colors kannada ಟೀಮ್ ಆಗಿರ್ಬೋದು, ತಂಡದವರು ನನ್ನನ್ನು ಕನ್ವಿನ್ಸ್ ಮಾಡಿದಂಥ ರೀತಿ ಆಗಿರ್ಬೋದು, ಮಾತನಾಡಿದಂಥ ರೀತಿ ಆಗಿರ್ಬೋದು, ಇವೆಲ್ಲದಕ್ಕೂ ನನಗೆ ಇಷ್ಟ ಆಯಿತು. ಆ ಒಂದು ಕಾರಣದಿಂದ ನಾನು ಒಪ್ಕೊಂಡೆ ಅನ್ನುವಂಥ ವಿಚಾರವನ್ನು ಪ್ರೆಸ್ ಮೀಟಲ್ಲಿ kiccha sudeep ಅವರು, ಅಂದರೆ ಕಿಚ್ಚನ ಮನವೊಲಿಸಿದಂಥ ಪ್ರಕ್ರಿಯೆ ಚೆನ್ನಾಗಿತ್ತು, ಆ ಒಂದು ಕಾರಣಕ್ಕೋಸ್ಕರ ನಾನು ನಿರೂಪಣೆಗೆ ಮತ್ತೆ ಓಕೆ ಹೇಳದೆ ಅನ್ನುವಂಥ ವಿಚಾರವಾಗಿ kiccha sudeep ಅವರು ಹೇಳ್ಕೊಂಡಿದ್ದಾರೆ. ಆದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸಮಯದಲ್ಲಿ ಈ ರೀತಿ ಹೇಳೋದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ ಸ್ನೇಹಿತರೆ. ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಬಿಗ್ ಬಾಸ್ ಹನ್ನೊಂದು ನಡೀತಿದ್ದಂಥ ಸಂದರ್ಭದಲ್ಲಿ ಕಿಚ್ಚನ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾಗೆ ಹೈಪ್ ಕ್ರಿಯೇಟ್ ಮಾಡೋದಕ್ಕೆ ಈ ರೀತಿಯಾದಂಥ ತಂತ್ರಗಳನ್ನು ರೂಪಿಸಿದ್ರ ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಅಂದರೆ ಸಿನಿಮಾಗೋಸ್ಕರ ಇದೆಲ್ಲ ಕೂಡ ಗಿಮಿಕ್. ಯಾಕಂತಂದರೆ ಜನ kiccha sudeep ಅವರ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಆ ಒಂದು ಸಂದರ್ಭಕ್ಕೋಸ್ಕರ ಸಿನಿಮಾವನ್ನು ನೋಡ್ತಾರೆ. ಸೊ kiccha sudeep ಅವರು ಬಿಗ್ ಬಾಸ್ ಬಿಗ್ ಬಾಸಲ್ಲಿ ಇನ್ನು ಮುಂದೆ ಇರಲ್ಲ ಅನ್ನುವಂಥ ಕಾರಣಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಅಷ್ಟು ಟಿ ಆರ್ ಪಿಯನ್ನು ಪಡ್ಕೊಳ್ಳುತ್ತೆ, ಜನ ತಪ್ಪದೇ ನೋಡೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಅದು ಒಂದು ಗಿಮಿಕ್ ಅನ್ನುವಂಥ ವಿಚಾರವಾಗಿ ಸಿನಿಮಾ ಪ್ರಚಾರಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ರ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಸೊ ಬಿಗ್ ಬಾಸ್ನ I P L ಥರ ಮೂರು ತಿಂಗಳು ನೋಡ್ತಾರೆ. ಸೊ ಇದು ನನ್ನ ರೆಸ್ಪಾನ್ಸಿಬಿಲಿಟಿ ಅನ್ನಿಸ್ತು. ಸೊ ನಾನು ನಿರೂಪಣೆ ಮಾಡಲ್ಲ ಅಂತ ಟ್ವೀಟ್ ಮಾಡಿದ್ದು ಥ್ರೆಟ್ ವಾರ್ನಿಂಗ್ ಅಲ್ಲ, ನನ್ನ ಭಾವನೆಯನ್ನು ನಾನು ವ್ಯಕ್ತಪಡಿಸಿದ್ದೆ. ಮುಂದಿನ ನಾಲ್ಕು ಸೀಸನ್ ನಾನೇ ನಿರೂಪಣೆ ಮಾಡ್ತೀನಿ ಅನ್ನುವಂತಹ ವಿಚಾರವಾಗಿ ಇದೀಗ kiccha sudeep ಅವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಈ ಬಾರಿ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕಿಚ್ಚಾನೇ ನಿರೂಪಣೆ ಹೌದು, ಆದರೆ ಸ್ಪರ್ಧಿಗಳು ಯಾರ್ಯಾರು ಬರಬಹುದು ಅನ್ನುವಂಥ ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಬಿಗ್ ಬಾಸ್ ಮನೆ ಹೇಗಿರಬಹುದು, ಲಾಸ್ಟ್ ಟೈಮ್ ಸ್ವರ್ಗ ನರಕ ಅನ್ನುವಂಥ ಕಾನ್ಸೆಪ್ಟನ್ನು ಮಾಡಿದ್ರು. ಸೊ ಈ ಬಾರಿ ಹೇಗಿರುತ್ತೆ ಕಿಚ್ಚನ ಮನೆ ಅನ್ನುವಂಥದ್ದು. ಜೊತೆಗೆ ಸ್ಪರ್ಧಿಗಳು ಅಂತ ಬಂದಾಗ ಕಾಮಿಡಿ ಗಗನ ಆಗಿರ್ಬೋದು, ಅದಾದ ಮೇಲೆ ಗಿಲ್ಲಿ ನಟ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದೆ. ಸೊ ಇವ್ರು ಬರ್ಬೋದು, ಅವ್ರು ಬರ್ಬೋದು, Divya vasantha ಆಗಿರ್ಬೋದು ಅಥವಾ madenur manu ಆಗಿರ್ಬೋದು, ಹೀಗೆ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಈಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮುಗಿದಿರೋ ಕಾರಣ ಸೊ ಹಾಗಾಗಿ ಅಲ್ಲಿ ಲಕ್ಷ್ಮಿ ಅಂದರೆ ಭೂಮಿಕಾ ರಮೇಶ್ ಕೂಡ ಬರುವಂಥ ಚಾನ್ಸಸ್ ಇದೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಯಾರು ಬರಬಹುದು ಬಿಗ್ ಬಾಸ್ ಮನೆಗೆ? ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಜೊತೆಗೆ kiccha sudeep ಎರಡು ಸಾವಿರದ ಈಗ ಎಪ್ಪತ್ತೈದರ ಬಿಗ್ ಬಾಸ್ ಸೀಸನ್ ಹನ್ನೆರಡರ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.